ಸರ್ಕಾರಿ ಶಾಲೆನಾ? ಏ ನಾವು ಮಕ್ಕಳನ್ನ ಕಲಿಸಲ್ಲ ಶಾಲೆಗೆ, ಅಲ್ಲಿ ಏನು ಸೌಲಭ್ಯಗಳಿಲ್ಲ. ಗೌರ್ಮೆಂಟ್ ಶಾಲೆಗೆ ಸಹಜವಾಗಿ ಎಲ್ಲ ಪೋಷಕರದ್ದು ಒಂದೇ ಮಾತು, ಸ್ಟ್ಯಾಂಡರ್ಡ್ ಕಾಲೇಜ್ ಇರಬೇಕು, ಹೈಟೆಕ್ ಆಗಿರಬೇಕು, ಲಕ್ಷ ಲಕ್ಷ ಫೀಸ್ ಕಟ್ಟಬೇಕು. ಆದರೆ ರಾಜ್ಯದಲ್ಲೇ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು, ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂಥ ಒಂದು ಡಿಗ್ರಿ ಕಾಲೇಜು ಬೆಂಗಳೂರಿನಲ್ಲಿ ಸದ್ದಿಲ್ಲದೆ ವಿದ್ಯಾರ್ಥಿಗಳನ್ನು ಜ್ಞಾನ ದೇಗುಲದ ಕುಡಿಗಳನ್ನಾಗಿ ಮಾಡ್ತಾ ಇದೆ. ಅದು ಯಾವ ಕಾಲೇಜು, ಅದು ಎಲ್ಲಿದೆ, ಬನ್ನಿ ನೋಡೋಣ.
Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ರಾಜ್ಯದ ಮಾದರಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ಯಲಹಂಕ. ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರ ಕನಸಿನಂತೆ ಯಲಹಂಕ ಅಭಿವೃದ್ಧಿ ಆಗ್ತಾ ಇದೆ. ಅದೇ ರೀತಿ ಯಲಹಂಕದ ಡಿಗ್ರಿ ಕಾಲೇಜು ಅಂದರೆ ಪದವಿ ಕಾಲೇಜು ಯಶಸ್ವಿಯಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಶಿಕ್ಷಣ ಈಗಿನ ಉದ್ಯಮವಾಗಿ, ಈಗಿನ ಕಾಂಪಿಟೇಷನ್ ಪ್ರಪಂಚದಲ್ಲಿ ಶಿಕ್ಷಣ ದೊಡ್ಡ ಉದ್ಯಮವಾಗಿ ಬೆಳೆದು ನಿಂತಿದೆ. ಅದರಲ್ಲೂ ಈಗಿನ ಪ್ರೈವೇಟ್ ಕಾಲೇಜುಗಳ ಕಾಂಪಿಟೇಷನ್ನಲ್ಲಿ ಸರ್ಕಾರಿ ಡಿಗ್ರಿ ಕಾಲೇಜು ಒಂದು ಕಾಂಪಿಟೇಷನ್ ಕೊಟ್ಕೊಂಡು ಅತ್ಯುತ್ತಮ ಗುಣಮಟ್ಟದ ಶಿಕ್ಷಕರಿಂದ ಮತ್ತು ಒಳ್ಳೆಯ ಪ್ರಯೋಗಾಲಯಗಳಿಂದ ಕಾಲೇಜು ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣ ನೀಡ್ತಾ ಇದೆ. ಯಲಹಂಕದ ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ನಾಲ್ಕು ಸಾವಿರದ ಇನ್ನೂರ ಐವತ್ತು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂದರೆ ಈ ಶಿಕ್ಷಣ ಸಂಸ್ಥೆಯ ಯಶಸ್ಸಿನ ಹಾದಿ ಹೇಗಿದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸಾಮಾನ್ಯ ಮಧ್ಯಮ ವರ್ಗ ಬಡವರ ಬಾದಾಮಿಯಂತೆ ವಿದ್ಯಾರ್ಥಿಗಳ ಸರ್ವಾಂಗೀಣ ರೀತಿಯಲ್ಲಿ ಅತ್ಯುತ್ತಮ ಶಿಕ್ಷಣ ನೀಡ್ತಾ ಇದೆ ಯಲಹಂಕ ಡಿಗ್ರಿ ಕಾಲೇಜ್ ಅಂದರೆ ಅದು ಅತಿಶಯೋಕ್ತಿ ಅಲ್ಲ.
ಈ ಕಾಲೇಜು ಎರಡು ಸಾವಿರದ ಏಳರಲ್ಲಿ ಎರಡಂಕಿ ಸಂಖ್ಯೆಯಲ್ಲಿ ಆರಂಭ ಆಯಿತು. ಇದೀಗ ಕಾಲೇಜಿನಲ್ಲಿ ನಾಲ್ಕು ಸಾವಿರದ ಇನ್ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅಂದರೆ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಅವಧಿನಲ್ಲಿ ತುಂಬ ಹಳೆಯ ಕಾಲೇಜುಗಳನ್ನು ಮೀರಿಸೋ ರೀತಿಯಲ್ಲಿ ಬೆಳೆದಿರೋ ಕಾಲೇಜು ಇದು ಅಂತ ಹೇಳಿ ಹೆಸರಾಗಿದೆ ಯಲಹಂಕ ಕಾಲೇಜು. ಮೊಟ್ಟ ಮೊದಲಿಗೆ ಈ ಕಾಲೇಜಿನ ಈ ರೀತಿಯ ಬೆಳವಣಿಗೆಗೆ ಸಹಕರಿಸ್ತಾ ಇರುವಂತಹ, ಇದಕ್ಕೆ ನೀರೆರೆದು ಪ್ರೋತ್ಸಾಹಿಸ್ತಾ ಇರುವಂತಹ ಆ, ಕರ್ನಾಟಕ ಸರ್ಕಾರ, ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದಂಥ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀ ಎಸ್ ಆರ್ ವಿಶ್ವನಾಥ್ ಸರ್ ಅವರು, ಅವರ ಒಂದು ಪ್ರೀತಿ ಮಮತೆ ಈ ಕಾಲೇಜಿನ ಈ ಮಟ್ಟಕ್ಕೆ ತಂದಿದೆ.
ಯಲಹಂಕ ಡಿಗ್ರಿ ಕಾಲೇಜ್ ರಾಜ್ಯದಲ್ಲಿ ಅತ್ಯುತ್ತಮ ಸರ್ಕಾರಿ ಡಿಗ್ರಿ ಕಾಲೇಜುಗಳಲ್ಲಿ ಒಂದು ಎಂದು ಯಶಸ್ವಿಯಾಗಿದೆ. ಇನ್ನೇಕೆ ತಡ? ಬಡವರ, ಮಧ್ಯಮ ವರ್ಗದ ಸರ್ವಾಂಗೀಣ ರೀತಿಯ ಶಿಕ್ಷಣಕ್ಕೆ ಒತ್ತು ನೀಡ್ತಾ ಇರ್ತಕ್ಕಂಥ ಯಲಹಂಕದ ಡಿಗ್ರಿ ಕಾಲೇಜ್ ಭವಿಷ್ಯದ ಮಾದರಿ ಶಿಕ್ಷಣ ಸಂಸ್ಥೆಯಾಗಿ ಹೊರಹೊಮ್ಮುತ್ತಿದೆ. ವರ್ಷದಿಂದ ವರ್ಷಕ್ಕೆ ಅಡ್ಮಿಷನ್ಸು ಹೆಚ್ಚಾಗ್ತಾ ಇದೆ. ನೀವು ಇಂತಹ ಶಿಕ್ಷಣ ಸಂಸ್ಥೆಯಲ್ಲಿ ನಿಮ್ಮ ವಿದ್ಯಾರ್ಥಿಗಳನ್ನು, ನಿಮ್ಮ ಮಕ್ಕಳನ್ನು ಓದಿಸ್ಬೇಕಾ? ಆಗಿದ್ರೆ ಇನ್ನೇಕೆ ತಡ? ಯಲಹಂಕದ ಡಿಗ್ರಿ ಕಾಲೇಜ್ಗೆ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಮಕ್ಕಳು ಅಡ್ಮಿಷನ್ ಆಗಲಿ. ಇದೇನಪ್ಪ ಇವರು ಯಲಹಂಕ ಡಿಗ್ರಿ ಕಾಲೇಜು ಹಾಗೆ ಹೀಗೆ ಒಳ್ಳೆ ಶಿಕ್ಷಣ ನೀಡ್ತಾ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ಇದು ಸುಳ್ಳಲ್ಲ, ನಿಜ, ಸತ್ಯ.
ಸರ್, ನಮ್ಮದು G F G C Yelahanka ಕಾಲೇಜ್ನಲ್ಲಿ ಮೊದಲನೇದಾಗಿ ತಗೊಳ್ಳೋದಾದರೆ, ನಮ್ಮ ಕಾಲೇಜ್ ಎಂಟರ್ ಆದ ತಕ್ಷಣ ನೀವು ಒಂದು ಆ, ದೊಡ್ಡ ಒಂದು ಪಾರ್ಕಿಗೆ ಬಂದಿರೋ ಥರ ಫೀಲ್ ಇದೆ. ಎಲ್ಲ ಕಡೆ ಹಸಿರನ್ನು ಕಾಣ್ಬೋದು. ಮತ್ತು ಎಜುಕೇಷನ್ ಅಂತ ತಗೊಳ್ಳೋದಾದರೆ, ನಮ್ಮ ನಮ್ಮ ಕಾಲೇಜು ನಿಜವಾಗ್ಲೂ ಎಜುಕೇಷನಲ್ಲಿ ಯಾವ ಕಾಲೇಜ್ಗೂ ಕಮ್ಮಿ ಇಲ್ಲ. ಆ ಮಟ್ಟಿಗಿನ ಎಜುಕೇಷನ್ಸ್ ಇದೆ. ನಾವು ನಾನು ಸೈನ್ಸ್ ಡಿಪಾರ್ಟ್ಮೆಂಟ್, ಸೈನ್ಸ್ ಸ್ಟ್ರೀಮ್ ಆಗಿರೋದ್ರಿಂದ ನಮ್ಮಲ್ಲಿ ಆ, ಒಂದೊಂದು ಸಬ್ಜೆಕ್ಟ್ಗೂ ಎರಡೆರಡು ಲ್ಯಾಬ್ಸ್ ಇದೆ. ಎಲ್ಲ ಲ್ಯಾಬ್ ಕೂಡ ವೆಲ್ ಎಕ್ ಎಕ್ವಿಪ್ಡ್ ವೆಲ್ ಎಕ್ವಿಪ್ಮೆಂಟ್ಸ್ ಇದೆ. ಮತ್ತು ಎಲ್ಲ ಫ್ಯಾಕಲ್ಟೀಸ್ ನಮಗೆ ತುಂಬ ಹೆಲ್ಪ್ಫುಲ್ ಆಗಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಕರಿಕ್ಯುಲರ್ ಅಷ್ಟೇ ಅಲ್ಲದೆ ಎಕ್ಸ್ಟ್ರಾ ಕರಿಕ್ಯುಲರ್ಸ್ ಕರಿಕ್ಯುಲರ್ ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸ್ ಪ್ರತಿಯೊಂದು ನಡೀತಾ ಇರುತ್ತೆ. ನಮ್ಮ ಕಾಲೇಜಲ್ಲಿ ಏನಾದರೂ ಒಂದು ಫಂಕ್ಷನ್ಸ್ ನಡೀತಾ ಇರುತ್ತೆ. ಮಕ್ಕಳಲ್ಲಿ ಎಲ್ಲ ರೀತಿಯ ಸ್ಕಿಲ್ ಡೆವಲಪ್ಮೆಂಟ್ನ ಮಾಡ್ತಾ ಇರ್ತಾರೆ.
B B A, B C A ಕೋರ್ಸ್ಗೆ ಯಲಹಂಕ ಡಿಗ್ರಿ ಕಾಲೇಜಿನಲ್ಲಿ ಅತ್ಯುತ್ತಮ ಬೇಡಿಕೆ ಇದೆ. ಇತಿಹಾಸ ಪ್ರಸಿದ್ಧ ಕೆಂಪೇಗೌಡರ ಯಲಹಂಕದ ಡಿಗ್ರಿ ಕಾಲೇಜಿನಲ್ಲಿ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಾಲ್ಕು ಸಾವಿರದ ಇನ್ನೂರೈವತ್ತು ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. B A, B S C, B Com, M A, M A in history, M A in economics ಸೇರಿದಂತೆ B Com, logistics, banking, insurance, services, ಹೀಗೆ ಎಲ್ಲ ರೀತಿಯ ಶಿಕ್ಷಣವನ್ನು ಇಲ್ಲಿ ನೀಡಲಾಗ್ತಾ ಇದೆ. ಯಲಹಂಕ ಡಿಗ್ರಿ ಕಾಲೇಜಿನಲ್ಲಿ ಎಲ್ಲ ರೀತಿಯ ಪ್ರಯೋಗಾಲಯಗಳಿವೆ. ಐಚ್ಛಿಕ ಕನ್ನಡ ಇದೆ, ಜರ್ನಲಿಸಮ್ ಇದೆ.
ಒಂದು ಗೌರ್ಮೆಂಟ್ ಕಾಲೇಜ್ ಅಂದರೆ ಯಾವಾಗಲೇ ಇರ್ಬೋದು, ಅದು ಕಡಿಮೆ ದುಡ್ಡಿನಿಂದ ನಾವು ಸೇರ್ಕೋಬೋದು. ಎಲ್ಲ ಬಡ ಮಕ್ಕಳಿಗೆ ಆಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಎಲ್ಲರನ್ನೂ ಯುಟಿಲೈಸ್ ಮಾಡ್ಕೊಳ್ಳೋವಂತಹ ಒಂದು ಸಂಸ್ಥೆ ಆಗಿರುತ್ತೆ. ಯಾ ಸರ್ಕಾರಿ ಶಾಲೆಗಳಾಗಿರ್ಬೋದು, ಕಾಲೇಜುಗಳಾಗಿರ್ಬೋದು. ಅದರಲ್ಲಿ ಜರ್ನಲಿಸಮ್ ಅಂತ ಬಂದಾಗ ಸಿನಿಮಾ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಪ್ರತಿಯೊಂದು ಸಂಸ್ಥೆ, ವಿವಿಧ ಏನೇನು ಕ್ಷೇತ್ರಗಳಿದ್ದಾವೆ ಅದನ್ನ ಎಲ್ಲದನ್ನು ನಾವು ಒಂದೇ ಸೋರ್ಸಲ್ಲಿ ಓದ್ತೀವಿ. ಅದಕ್ಕೋಸ್ಕರ ನಾನು ಸೇರ್ಕೊಂಡಿದ್ದೀನಿ. ಮತ್ತು ಸಮಾಜದ ಸಮಾಜದ ಒಳಿತಿಗಾಗಿ ಅವ್ರ ಪರ ನಿಂತು ಮಾತಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಸೊ ನಾನು ಜರ್ನಲಿಸಮ್ ಡಿಪಾರ್ಟ್ಮೆಂಟಿಗೆ ಸೇರಿ ಅಷ್ಟೇ.
ವರ್ಷದಿಂದ ವರ್ಷಕ್ಕೆ ಹೊಸ ಹೊಸ ಕೋರ್ಸ್ಗಳನ್ನು ಇಲ್ಲಿ ಪರಿಚಯ ಮಾಡಲಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಅನುಭವಿ ಶಿಕ್ಷಕರು ಮತ್ತು ಪ್ರಿನ್ಸಿಪಾಲ್ರ ಶ್ರಮ ಅಂದರೆ ತಪ್ಪಾಗಲ್ಲ. ಅನುಭವಿ ಶಿಕ್ಷಕರ ತಂಡಕ್ಕೆ ಒಳ್ಳೆಯ ಆಡಳಿತ ಸಿಬ್ಬಂದಿ ಸಹ ಸಾಥ್ ನೀಡ್ತಾ ಇದ್ದಾರೆ. ಅತ್ಯುತ್ತಮ ಲೈಬ್ರರಿ ವ್ಯವಸ್ಥೆ ಇದೆ. ಬೇಕಾದ ಎಲ್ಲ ಪುಸ್ತಕಗಳು ಇಲ್ಲಿ ಸಿಗ್ತವೆ. ಡಿಜಿಟಲ್ ಲೈಬ್ರರಿ ವ್ಯವಸ್ಥೆ ಸಹ ಆಗ್ತಾ ಇರ್ತಕ್ಕಂಥದ್ದು ಇಲ್ಲಿನ ಮತ್ತೊಂದು ವಿಶೇಷ. ಹೈಯರ್ ಎಜುಕೇಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯ ಪುಸ್ತಕಗಳು, ತರಬೇತಿ ಸಹ ಇಲ್ಲಿ ನೀಡ್ತಾ ಇರ್ತಕ್ಕಂಥದ್ದು.
ಕಾಲೇಜಲ್ಲಿ B A, B S C, B Com, B B A, B C A ಮತ್ತು ಸ್ನಾತಕೋತ್ತರ ವಿಷಯಗಳಲ್ಲೂ ಕೂಡ ಇಲ್ಲಿ ಕೋರ್ಸ್ಗಳು ಇದೆ. ಇತಿಹಾಸ ಮಾಸ್ಟರ್ ಡಿಗ್ರಿನಲ್ಲಿ M A in history and economics ಎರಡು ಕೋರ್ಸ್ಗಳಲ್ಲಿ ಪಿ ಜಿ ಕ್ಲಾಸಸ್ ನಡೀತಾ ಇದೆ. ಹಾಗೆ ಬಿ ಕಾಮಲ್ಲಿ ತುಂಬ ದೊಡ್ಡ ಮಟ್ಟದ ಸ್ಟ್ರೆಂತ್ ಇದೆ ಬಿ ಕಾಮ್ಗೆ. ಬಿ ಕಾಮಲ್ಲಿ ಲಾಜಿಸ್ಟಿಕ್ ಅಂತ ಹೇಳಿ ಒಂದು ಹೊಸ ಒಂದು ವಿಷಯ ಹಾಗೂ ಬಿ ಎಫ್ ಎಸ್ ಐ ಅಂತ ಹೇಳಿ ಬಿ ಬಿ ಎನಲ್ಲಿ ಜನರಲ್ ಬಿ ಬಿ ಎ ಮತ್ತು ಏವಿಯೇಷನ್ ಅಂತ ಇದೆ. ಹೀಗೆ ಮತ್ತು ಬಿ ಸಿ ಎ ಕೋರ್ಸು ಈಗ ಈ ವರ್ಷ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಓದ್ತಾರೆ. ಬಿ ಸಿ ಎನಲ್ಲಿ ನೂರ ಇಪ್ಪತ್ತು ಇಂಟೇಕ್ ಇದ್ದರೆ ನಮ್ಮಲ್ಲಿ ಆರುನೂರಕ್ಕೂ ಅಧಿಕ ಅಪ್ಲಿಕೇಶನ್ಸ್ ಬರುತ್ತೆ. ತುಂಬ ತುಂಬ ಬೇಡಿಕೆ ಇದೆ ಈ ಕಾಲೇಜ್. ಬೆಂಗಳೂರಲ್ಲಿ ಎಲ್ಲ ಕಾಲೇಜ್ಗಳಿಗಿಂತ ಈ ಕಾಲೇಜಲ್ಲಿ ಅತಿ ಹೆಚ್ಚು ಸಂಖ್ಯೆ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅದು ನಮಗೆ ತುಂಬ ಹೆಮ್ಮೆಯ ಸಂಗತಿ.
ಶಾಲಾ ಕಾಲೇಜುಗಳನ್ನು ಜ್ಞಾನ ದೇಗುಲಗಳೆಂದು ಕರೀತಾರೆ. ಸಮಾಜದ ಜನರನ್ನ ತಿದ್ದಿ ತೀಡಿ ಸನ್ಮಾರ್ಗದತ್ತ ಮುನ್ನಡೆಸುವ ಒಂದೊಳ್ಳೆ ಕೆಲಸವನ್ನು ಗುರುಗಳು ಮಾಡ್ತಾರೆ. ಗುರುಗಳಿಂದ ಪಡೆದಂತಹ ಅತ್ಯುತ್ತಮ ಶಿಕ್ಷಣ ಮಾರ್ಗದರ್ಶನದಿಂದ ವರ್ಷದಿಂದ ವರ್ಷಕ್ಕೆ ಪಾಸ್ಔಟ್ ಆಗುವ ವಿದ್ಯಾರ್ಥಿಗಳು ವಿವೇಕಾನಂದರಂತೆ, ಅಂಬೇಡ್ಕರ್ರಂತೆ, ನೇತಾಜಿ, ಬಸವಣ್ಣರಂತಹ ಸಮ ನವ ಸಮಾಜ ಕಟ್ಟುವಂತಹ ಶಿಕ್ಷಣವನ್ನು ಪಡೆದುಕೊಳ್ಳಲಿ, ಉತ್ತಮ ಶಿಲ್ಪಿಗಳಾಗಿ ಹೊರಹೊಮ್ಮಲಿ. ಅದಕ್ಕೆ ಸಾಕ್ಷಿ ಆಗ್ತಾ ಇದೆ ಯಲಹಂಕದ ಡಿಗ್ರಿ ಕಾಲೇಜ್.
ಕಾಂಪಿಟೇಟಿವ್ ಕ್ಲಾಸಸ್ ಅಂತ ಮಾಡ್ತಾರೆ. ಬೇರೆ ಬೇರೆ ರಿಸೋರ್ಸ್ ಪರ್ಸನ್ಸ್ನ ಕರೆಸಿ ನಮ್ಮ ಕಾಲೇಜ್ನಲ್ಲಿ ಮಕ್ಕಳಿಗೆ ಯಾರ್ಯಾರಿಗೆ ಮುಂದೆ ಸ್ಪರ್ಧಾತ್ಮಕ ಇದು ಪರೀಕ್ಷೆಗಳಿಗೆ ಹೋಗಬೇಕು ಅಂತ ಆಸಕ್ತಿ ಇದೆ, ಅವ್ರಿಗೆಲ್ಲರಿಗೂ ಇಲ್ಲೇ ಟ್ರೈನ್ ಮಾಡ್ತಿದ್ದಾರೆ. ತುಂಬ ವೇರಿಯಸ್ ಫೀಲ್ಡ್ಸಿಂದ ಒಳ್ಳೆ ರಿಸೋರ್ಸ್ ಪರ್ಸನ್ಸ್ನ ಕರೆಸಿ ಮಾಡ್ತಾರೆ. ಮತ್ತು ಪ್ರತಿಯೊಂದಕ್ಕೂ ತುಂಬ ಸಪೋರ್ಟ್ ಮಾಡ್ತಾರೆ ಅಷ್ಟೇ. ನಮ್ಮನ್ನೆಲ್ಲ ಯಾವತ್ತೂ ನಾವು ಏನೇ ಮಾಡ್ತೀವಿ ಅಂತಂದರೂ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಬರೀ ಎಜುಕೇಷನ್ ಅಷ್ಟೇ ಅಲ್ಲ, ಸ್ಪೋರ್ಟ್ಸ್ ಆಗಿರಲಿ ಅಥವಾ ಕಲ್ಚರಲ್ಸ್ ಆಗಿರಲಿ. ನಾನು ಕಾಲೇಜಿಗೆ ಸೇರ್ಕೊಂಡಾಗಿಂದ ನಾನು ಓವರಾಲ್ ತುಂಬ ಆ್ಯಸ್ ಅ ಪರ್ಸನ್ ತುಂಬ ಚೇಂಜ್ ಆಗಿದ್ದೀನಿ. ಬರೀ ಓದೋದ್ರಲ್ಲಿ ಅಷ್ಟೇ ಅಲ್ಲ, in cultural activities. ನಾನಿವತ್ತು ಮಾತಾಡ್ತೀನಿ, ಇನ್ನೇನೋ ಒಂದು ಮಾಡ್ತೀನಿ ಅಂದರೆ ನಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಸಪೋರ್ಟ್ ತುಂಬಾ ಇದೆ. ಪ್ರಿನ್ಸಿಪಲ್ ಮ್ಯಾಮ್ಗೆ ತುಂಬ ಗ್ರೇಟ್ಫುಲ್ ಆಗಿರ್ತೀನಿ ನಾನು ಇರೋ ತನಕ.
ಎಲ್ಲ ಅನುಭವಿ ಪ್ರಾಧ್ಯಾಪಕರಿದ್ದಾರೆ. ಜೊತೆಗೆ ಅನುಭವಿ ಮತ್ತು ತುಂಬ ಪ್ರೀತಿಯಿಂದ ತಾಳ್ಮೆಯಿಂದ ಕೆಲಸ ಮಾಡುವಂತಹ, ಯಾಕಂದರೆ ಇದೊಂದು ದೊಡ್ಡ ಸ್ಟ್ರೆಂತಿನ ಕಾಲೇಜು, ಆದರೆ ಆಡಳಿತ ಸಿಬ್ಬಂದಿ ಕಡಿಮೆ ಇದೆ. ಅದರಲ್ಲೇ ಎಲ್ಲರೂ ಅತ್ಯಂತ ಪ್ರೀತಿಯಿಂದ ಆಡಳಿತ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇಲ್ಲಿ ರ್ಯಾಂಕ್ ಬರ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿಗಳು.
ಜ್ಞಾನದೀಂ ಮೇಲಿಲ್ಲ, ಶ್ವಾನದೀಂ ಕೀಳಿಲ್ಲ, ಭಾನುಮಂಡಲದೀಂ ಬೆಳಗಿಲ್ಲ ಜಗದೊಳಗೆ ಜ್ಞಾನವೇ ಅಧಿಕ ಸರ್ವಜ್ಞ ಅಂಥೇಳಿ ಸರ್ವಜ್ಞ ತ್ರಿಪದಿಯಲ್ಲಿ ಹೇಳಿದ್ದಾನೆ. ಈ ಮಾತಿನಂತೆ ಜ್ಞಾನದ ಕುಡಿಗಳನ್ನು ಅತ್ಯುತ್ತಮ ಮಾರ್ಗದಲ್ಲಿ ಒಳ್ಳೆ ಜ್ಞಾನ ಕೊಟ್ಟು, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಸಮಾಜಕ್ಕೆ ಒಳ್ಳೆಯ ಕುಡಿಗಳನ್ನಾಗಿ ನೀಡ್ತಾ ಇರ್ತಕ್ಕಂಥ ಕಾಲೇಜು ಯಲಹಂಕದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು. ಇಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಟೀಚರ್ಸು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಇದರ ತಾಕತ್ತು, ಗತ್ತು, ಗಮ್ಮತ್ತು ಏನು ಅನ್ನೋದನ್ನು ಈಗಾಗಲೇ ನೀವು ನೋಡಿದ್ದೀರಾ. ಈ ಶಾಲೆ, ಈ ಕಾಲೇಜು, ಈ ಡಿಗ್ರಿ ಕಾಲೇಜು ರಾಜ್ಯಕ್ಕೆ ಮಾದರಿ ಶಿಕ್ಷಣವನ್ನು ಕೊಡಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.